ಪ್ರತಿಯೊಬ್ಬರಿಗೂ ಅಕ್ಷರ ಕಲಿಸಿ ಮನುಷ್ಯನನ್ನಾಗಿ ಮಾಡುವ ಶಕ್ತಿ ಶಿಕ್ಷಕರಲ್ಲಿದೆ. ಗುರುವಿನ ಪಾತ್ರ ಬಹಳ ಮಹತ್ವದ್ದಾಗಿದೆ. ಗುರುಗಳ ಹಾದಿಯಲ್ಲಿ ಪ್ರತಿಯೊಬ್ಬರೂ ಸಾಗಬೇಕು. ಅಂದಾಗ ಮಾತ್ರ ಜೀವನ ರೂಪಿಸಿಕೊಳ್ಳಲು ಸಾಧ್ಯ. ವಿದ್ಯಾರ್ಥಿಗಳ ಜೀವನದಲ್ಲಿ ಪ್ರಾಥಮಿಕ ಶಿಕ್ಷಣ ಬಹಳ ಮುಖ್ಯ. ಶಿಕ್ಷಣ ರಂಗದಲ್ಲಿ ಬಸವಂತಪ್ಪ ಮಾಸ್ತರ್ರವರ ಪಾತ್ರ ಮಹತ್ವದ್ದಾಗಿದೆ ಎಂದು ಮಾಜಿ ಶಾಸಕ ಡಾಕ್ಟರ್ ವೀರಣ್ಣ ಮತ್ತಿಕಟ್ಟಿ ಹೇಳಿದರು. ಪಟ್ಟಣದ ಶ್ರೀ ರಾಘವೇಂದ್ರ ಕುಲಕರ್ಣಿ ಕಲಾ ಮಂಟಪದಲ್ಲಿ ಶಿವಾನುಭಾವಿ ಶ್ರೀ ಬಸವಂತಪ್ಪ ಮಾಸ್ತರರ ವ್ಯಕ್ತಿ ವಿಶೇಷ ಗ್ರಂಥ ಬಿಡುಗಡೆ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಬಸವಂತಪ್ಪ ಮಾಸ್ತರ್ ಆದರ್ಶ ಶಿಕ್ಷಕರು ಆಗಿದ್ದಾರೆ. ಶಿಕ್ಷಣ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರೂ ಸಾಧನೆ ಮಾಡುವಂತಾಗಬೇಕು. ಸಮಾಜದಲ್ಲಿ ಒಳ್ಳೆಯ ಪ್ರಾಮಾಣಿಕತೆಗೆ ಬೆಲೆ ಇದೆ ಎಂದರು. ನಿವೃತ್ತ ಪ್ರಾಂಶುಪಾಲರು ಹೊಳೆಯಪ್ಪ ಬಾಳಪ್ಪ ಯಲ್ಬುರ್ಗ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಾಧಾರಣ ಶಿಕ್ಷಕ ಬೋಧಿಸುತ್ತಾನೆ, ಉತ್ತಮ ಶಿಕ್ಷಕ ವಿವರಿಸುತ್ತಾನೆ, ಅತ್ಯುತ್ತಮ ಶಿಕ್ಷಕ ಎಲ್ಲರಿಗೂ ಸ್ಫೂರ್ತಿಯಾಗುತ್ತಾನೆ. ಸಮಾಜ ಸಮಾಜದಲ್ಲಿ ಶಿಕ್ಷಕರ ಪಾತ್ರ ಬಹಳ ಮಹತ್ವ. ಇವರು ಒಂದು ಶಾಲೆಯ ಕುಟುಂಬದವರು ಆಗಿದ್ದರು. ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದವರು ಬಸವಂತಪ್ಪ ಮಾಸ್ತರ್. ಮಕ್ಕಳಿಗಾಗಿ ಆಸ್ತಿ ಮಾಡಬೇಕು, ಮಕ್ಕಳನ್ನು ಆಸ್ತಿಯನ್ನಾಗಿ ಮಾಡಬೇಕು, ಮಕ್ಕಳಿಗೆ ಉತ್ತಮ ಸಂಸ್ಕೃತಿಯನ್ನ ಬೆಳೆಸಬೇಕು. ತಂದೆ ತಾಯಿಗಳು ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಬೆಳೆಸಿ ಸುಸಂಸ್ಕೃತರನ್ನಾಗಿ ಮಾಡುವುದು ತಂದೆ ತಾಯಿಯ ಆದ್ಯ ಕರ್ತವ್ಯ ಎಂದು ಮಾತನಾಡಿದರು. ಸಾಹಿತಿ ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದ ಅಧ್ಯಕ್ಷ ಚನ್ನಪ್ಪ ಕಟ್ಟಿ ಮಾತನಾಡಿದರು. ಗುರು ಶಿಷ್ಯರ ಸಂಬಂಧ ಬೆಳಕು ಬೆಳಕಾಗಿರಬೇಕು. ಗುರುಗಳ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ತಿಳಿ ಹೇಳಬೇಕು. ಸಮಾಜದಲ್ಲಿ ಗುರುಗಳನ್ನು ಅತ್ಯಂತ ಗೌರವದಿಂದ ಕಾಣಬೇಕು. ಪುಸ್ತಕಗಳು ಸಂಸ್ಕಾರ ನೀಡುತ್ತವೆ. ಗುರುಗಳು ಹೊಸ ಹೊಸ ವಿಚಾರಗಳನ್ನು ಸಂಶೋಧನಾ ಮಾಡುವಂತಾಗಬೇಕು ಎಂದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಗುಲ್ಗಂಜಿ ಮಠದ ಗುರುಪಾದ ಮಹಾಸ್ವಾಮಿಗಳು, ನಂದಿವೇರಿ ಸಂಸ್ಥಾನ ಮಠದ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು, ಚಿತ್ರದುರ್ಗದ ಮಾಚಿದೇವ ಮಹಾಸಂಸ್ಥಾನ ಮಠದ ಡಾಕ್ಟರ್ ಬಸವ ಮಾಚಿದೇವ ಮಹಾಂತ ಮಹಾಸ್ವಾಮಿಗಳು, ದೇವರ ಹಿಪ್ಪರಗಿ ಜಾಲವಾಡದ ಶ್ರೀ ಮಹಾಂತ ಮಹಾಸ್ವಾಮಿಗಳು ವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಸಂಗಮೇಶ್ ತಮ್ಮನಗೌಡರು, ಜಗದೀಶ್ ಮಡಿವಾಳರ್, ಬಸವಂತಪ್ಪ ಮಡಿವಾಳರ್, ಮಲ್ಲಿಕಾರ್ಜುನ್ ಮಡಿವಾಳರ್, ಶರಣು ವಾಲ್ಮೀಕಿ, ರವೀಂದ್ರ ದೊಡ್ಮೇಟಿ, ಬಸಪ್ಪ ಮಡಿವಾಳರ್, ಬಿಬಿ ರೆಡ್ಡೇರ್, ಪರಶುರಾಮ್ ಅಳಗವಾಡಿ, ವಿಕೆ ಪಾಟೀಲ್ ವಿಕೆ ಪಾಟೀಲ್, ರಾಮಚಂದ್ರ ಕಿತ್ತೂರ್, ನಿವೃತ್ತ ಉಪನಿರ್ದೇಶಕರು ಎಂಎ ರೆಡ್ಡೇರ್, ಅಂದಾನಪ್ಪ ವಡಗೇರಿ, ಚಂದ್ರಶೇಖರ್ ವಡಗೇರ್ ಸೇರಿದಂತೆ ಇತರರು ಹಾಜರಿದ್ದರು.
ಸರ್ವರು ಕೊಂಡಾಡಿದ್ದನ್ನ ನಾನು ಓದಿದಾಗ ದಿಗ್ಭ್ರಮೆಯಾಗಿದ್ದೇನೆ. ಎಲ್ಲರ ಮನದಲ್ಲಿ ಓರ್ವ ಆದರ್ಶ ಬ್ರಹ್ಮಗುರುವಾಗಿ ಮೆರೆದಂತಹ, ಬ್ರಹ್ಮಗುರುವಾಗಿ ಬೆಳೆದಂತಹ ಸನ್ಮಾನ್ಯ ಪೂಜ್ಯಶ್ರೀ ಶ್ರೀ ಬಸವಂತಪ್ಪ ವೀರಪ್ಪ ಮಡಿವಾಳರ ಗುರುಗಳ ಪಾದಾರವಿಂದಗಳಿಗೆ ನಾನು ಹಾರ್ದಿಕವಾಗಿ ಕೊಡಮಡುವೆ ಕೊಡಮಡುವೆ. ನಿಮ್ಮೆಲ್ಲರ ಒಂದು ಪ್ರೀತಿಯ ಕೊಡುಗೆ ಅದುವೇ ಧರ್ಮ ಗ್ರಂಥ, ಅದುವೇ ಆಧ್ಯಾತ್ಮ ಗ್ರಂಥ, ಅದುವೇ ಶಿವಾನುಭಾವಿ ಬಸವಂತಪ್ಪ ಮಾಸ್ತರರ ಗುರುಗಳ ಅದ್ಭುತವಾದ ಗ್ರಂಥ. ಎಲ್ಲರೂ ಇದನ್ನ ನಾವು ಲೇಖನ ಬರೆದಂತವರಿಗೆ ಹಿಕ್ಕಟ್ಟು ಕೊಡ್ತೀವಿ, ಲೇಖನಕಾರರಿಗೆ. ಆಮೇಲೆ ಇದನ್ನ ಈ ಅನೇಕ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ನಾನು ಹಾರ್ದಿಕವಾಗಿ ವಂದಿಸುತ್ತಾ, ಇನ್ನ ಇವತ್ತಿನ ದಿವಸ ಇಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಚನ್ನಪ್ಪ ಕಟ್ಟಿ ಸಾಹೇಬರು ಸಲ್ಲಿಸುತ್ತೇನೆ, ವಂದನೆಯನ್ನ ಸಲ್ಲಿಸುತ್ತೇನೆ. ಮುಂದಿನ ಕಾರ್ಯಕ್ರಮ ಎಂಬಂತೆ ಸಾಹಸಿ ಸಾಧನೆ ಬದುಕನ್ನ ನೀಡಿದ ಶ್ರೀ ವೀರಣ್ಣ ಮತ್ತಿಕಟ್ಟಿಯವರಿಂದ ಈಗ ಉದ್ಘಾಟನಾ ಎರಡು ಮಾತುಗಳು. ಮೈಕ್ ಇನ್ನೊಂದು ಎಕ್ಸ್ಟ್ರಾ ಮೈಕ್ ಇತ್ತಲ್ಲ, ಎಕ್ಸ್ಟ್ರಾ ಮೈಕ್ ಎಕ್ಸ್ಟ್ರಾ ಮೈಕ್ ಇಲ್ಲಿ. ಬಹಳ ಅಂದಿನ ನಿರ್ಮಾಣದಲ್ಲಿ ಆದರ್ಶರು, ಒಳ್ಳೆಯ ಸ್ನೇಹ ಜೀವಿಗಳು, ಜನಪ್ರಿಯ ಶಾಸಕರಾಗಿ, ಶೈಕ್ಷಣಿಕ ಕ್ರಾಂತಿಕಾರಕರಾಗಿ, ಬಡ ಮಕ್ಕಳ ಒಂದು ಉದ್ಧಾರಕರಾಗಿ ಮಾಡಿದಂತ ಸೇವೆ ನಾವು ಹಿರಿಯ ಗ್ರಾಮದವರೆಲ್ಲರೂ ವೀರಣ್ಣ ಮತ್ತಿಕಟ್ಟಿಯವರನ್ನ ಸ್ಮರಿಸುತ್ತೇವೆ, ಅವರಿಗೆ ಹಾರ್ದಿಕವಾಗಿ ವಂದಿಸುತ್ತೇವೆ. ಮತ್ತು ಹಿಂದಿನ ನೆನಪಿನಂಗಳವನ್ನ ಸ್ಮರಿಸಿ ವೀರಣ್ಣ ಮತ್ತಿಕಟ್ಟಿಯವರ ಶೈಕ್ಷಣಿಕ ಕ್ರಾಂತಿ ಹಿರೇಹಾಳ ಗ್ರಾಮದಲ್ಲಿ ಹೊಸ ಹೈಸ್ಕೂಲ್ ಅನ್ನು ಕಟ್ಟುವುದರೊಂದಿಗೆ ಅವರು ಮಾಡಿ.
ಗುರುರೊಂದಕ್ಕಿದೆ ಎಂಬುದನ್ನು ತದನಂತರ ಸನ್ಮಾರ್ಗದಲ್ಲಿ ನಡೆಸಲಿಕ್ಕೆ ಆದರ್ಶವಾಗಿ ಮಾರ್ಗ ಮಾಡ ಇವು ಎಲ್ಲ ಬಹಳ ಮಹತ್ವಪೂರ್ಣವಾದದ್ದು ಎಂಬುದನ್ನು ತಮ್ಮೆದುರಿಗೆ ಹೇಳಲು ಇಚ್ಛೆ ಪಡ್ತಾ ಇದ್ದೇನೆ. ನಾನೊಬ್ಬ ಸಾಮಾನ್ಯ ಮನೆಯಿಂದ ಬಂದಂಥವನಾಗಿ ಉತ್ತಮ ವಿದ್ಯಾರ್ಥಿ ಇದ್ದೆ. ಆದರೆ ನನ್ನಲ್ಲಿರ್ತಕ್ಕಂಥ ಇದನ್ನು ಬಹುರೂಪಗೊಳಿಸಿ ಬೆಳೆಸ್ತಕ್ಕಂಥ ಶಕ್ತಿ ಮಾರ್ಗದರ್ಶನ ಮಾಡಿದ್ದು ಶಿಕ್ಷಕರು ಎಂಬುದನ್ನು ನಾನು ಹೇಳಲು ಇಚ್ಛೆ ಪಡ್ತಾ ಇದ್ದೇನೆ. ಇಂದಿನ ಜನದಲ್ಲಿ ನನಗೆ ಕಲಿಸಿದಂಥ ಶಿಕ್ಷಕರನ್ನು ನೆನಪು ಮಾಡಿಕೊಳ್ಳದೇ ಇದ್ದರೆ ಮಹಾ ತಪ್ಪನ್ನು ನಾನು ಮಾಡಿದಂಗಾಗುತ್ತೆ. ಅಂದಿನ ಜುಗುಳೂರಿನ I M Patil ಗುರುಗಳು ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿ ಪಡೆದಂಥವರು. ಆಮೇಲೆ ನನಗೆ ಮಾರ್ಗದರ್ಶನ ಮಾಡಿದಂಥ ಸಾಲಿಮಠ ಗುರುಗಳು, ಕುತಬಾಳದ ವಿರಕ್ತಮಠ ಗುರು ರೋಣದಲ್ಲಿದ್ದರು. ಈ ಪೂಜ್ಯ ಶ್ರೀಗಳ ತಹಸೀಲ್ದಾರರು, ಬಸವರೆಡ್ಡಿ ಗುರುಗಳು, ಇವರೆಲ್ಲರ ಮಾರ್ಗದರ್ಶನದ ಗದಗ ನಾನು ಕನ್ನಡ ಶಾಲೆಯಲ್ಲಿ ಭಾಳ ಮಂದಿಗೆ ಗೊತ್ತೈತೆ ಇಲ್ಲೋ, ಅವತ್ತು ಲೋಕಲ್ ಬೋರ್ಡಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ನಾಲ್ಕು ರೂಪಾಯಿ ತಿಂಗಳ ಸ್ಕಾಲರ್ಶಿಪ್ ಕೊಡ್ತಾಯಿದ್ರು, ನಾಲ್ಕು ರೂಪಾಯಿ. ಆ ಸ್ಕಾಲರ್ಶಿಪ್ ಪಡೆದುಕೊಂಡಂಥ ವಿದ್ಯಾರ್ಥಿ ನಾನು ಎಂಬುದನ್ನು ಹೆಮ್ಮೆಯಿಂದ ಹೇಳಲು ಇಚ್ಛೆ ಪಡ್ತಾ ಇದ್ದೆ. ಆಮೇಲೆ ಏಳನೇತಕ್ಕೊಂದು ಎಕ್ಸಾಮ್ ಆಗ್ತಿತ್ತು, ಅದರಾಗೂ ಪರೀಕ್ಷೆದಾದ್ರೆ ಅವ್ರಿಗೆ ತಿಂಗಳಿಗೆ ಹನ್ನೆರಡು ರೂಪಾಯಿ ಕೊಡ್ತಿದ್ರು. ಅವು ಎರಡನ್ನು ನಾನು ಪಡೆಯಲಿಕ್ಕೆ ಐಡಿಯಾ ಮಾಡಿದ್ದು ಗುರುರಂದ ಎಂಬುದನ್ನು ಹೇಳ ಆ ನನ್ನ ಗುರುಗಳು ಸ್ವಾಮಿಗಳು ಇದ್ದರು, ಮುಸಲ್ಮಾನರಿದ್ದರು, ಲಿಂಗಾಯತರಿದ್ದರು, ಎಲ್ಲರೂ ಇದ್ದರು. ಎಲ್ಲರೂ ಬಹಳ ಪ್ರೀತಿಯಿಂದ ನೋಡ್ಯಾರ. ನದಾಫ್ ಗುರುಗಳಂತಿದ್ರು, ನನ್ ಕೂಡ ಅಂಥವ್ರು ಭಾಳ ಜನರಿಗೆ ಗೊತ್ತಿರ್ಬೋದು. ಎಂಥ ಶ್ರೇಷ್ಠರು ತಹಸೀಲ್ದಾರ್ ಮಾಸ್ತರು, ಸಾಲಿಮಠ ಗುರುಗಳ ನಮ್ಮನ್ನು ನಾ ಅಲ್ಲಿ ಅವ್ರ ಮನ್ಯಾಗ ಇಟ್ಕೊಂಡಿದ್ರು. ಆ ತಾಯಿ ಮುಂಜಾನೆ ಎದ್ದ ಕೂಡಲೇ ನಮಗೆಲ್ಲ ಉಪ್ಪಿಟ್ಟು ತಿನ್ನಿಸ್ತಿದ್ರು, ಕಲಿಸ್ತಿದ್ರು. ಯಾರು ಶಾಣೆ ಹುಡುಗರು ಇದ್ದಾರ.